ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ವಿನೋದ್ ಶೆಟ್ಟಿ ಮಾತಾಡ್ತಾ ಇರೋದು. ಆ, ಕರ್ನಾಟಕದ ಜನತೆಯಲ್ಲಿ ನಾನು ಒಂದು ಕೋರಿಕೆ ಹಾಗೆ ಒಂದು ಕ್ಷಮೆ ಇದೆ. ಮೊದಲನೇದಾಗಿ ಆ, ಏನೊಂದು ರಾಜ್ಕುಮಾರ್ ಅವರ ಬಗ್ಗೆ ನಾನು ಮಾತಾಡಬಾರ್ದಾಗಿತ್ತು. ಇದಕ್ಕೆ ಕಾರಣ ಏನು ಅಂತಂದರೆ, ಹಿಂದೆ ನಾನು ಇದೇ ಥರ ಒಂದು ವಿಷ್ಣುವರ್ಧನ್ ಅವರ ಸಮಾಧಿಯ ಬಗ್ಗೆ ನಾನು ಒಂದು ಕೋರಿಕೆ ಮಾಡಿ ಸರ್ಕಾರದಕ್ಕೆ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಅವಾಗ ಈ ರಾಜಾಭಿಮಾನಿಗಳು ನನ್ನನ್ನು ಭಾರೀ ಕೆಟ್ಟದಾಗಿ ಮಾತಾಡಿದರು, ಇದಕ್ಕಿಂತ ಕೆಟ್ಟದಾಗಿ. ನನಗೆ ನನ್ನ ಬಗ್ಗೆ ಮಾತಾಡಿದರೆ ತೊಂದರೆ ಇರ್ತಿರ್ಲಿಲ್ಲ, ನನಗೇನು ಬೇಸರ ಇರ್ತಿರ್ಲಿಲ್ಲ. ಆದರೆ ವಿಷ್ಣು ಅಪ್ಪಾಜಿನ ಬಹಳ ಕೆಟ್ಟದಾಗಿ ಮಾತಾಡಿದರು. ಸೊ ಆ ಒಂದು ದ್ವೇಷದಿಂದ ನಾನು ಈ ಥರ ಮಾತಾಡಿದೆ. ಇನ್ನೊಂದು ಏನು ಅಂತಂದರೆ, ಮತ್ತೆ ಅವ್ರ ಮೇಲಿರುವಂಥ ಅಪಾರವಾದ ಪ್ರೀತಿ ನನಗೆ, ಆ ಸಮಾಧಿ ಒಂದು ಒಡೆದಾಕಿದ್ರಲ್ವ, ಆ ದ್ವೇಷದಲ್ಲಿ ಆ ಥರ ಮಾತಾಡ್ಬಿಟ್ಟೆ. ಮತ್ತೆ ನನಗೇನು ರಾಜ್ ಕುಟುಂಬದಿಂದ ಒಂದು ಪೈಸೆ ನನಗೇನು ಅನ್ಯಾಯ ಆಗಿಲ್ಲ, ಅವರಿಂದ ಮೋಸ ಆಗಿಲ್ಲ, ಆ, ನನಗೇನೂ ಆಗಿಲ್ಲ. ನಾನು ಯಾಕೆ ನಾನು ಯಾಕೆ ಸುಮ್ಮನೆ ಹೇಳಬೇಕು? ಆದರೆ ನಾನು ಆ ಥರ ಮಾತಾಡಬಾರ್ದಿತ್ತು ಒಂದು ಹಿರಿಯ ಕುಟುಂಬ, ದೊಡ್ಡ ಮನೆ ಬಗ್ಗೆ. ಆಯಿತು, ಮಾತಾಡಿದೆ, ಅದಕ್ಕೊಂದು ಕ್ಷಮೆ ಇರಲಿ ಈ ವಿಡಿಯೋದ ಮೂಲಕ. ಹಾಗೆ ಈ ವಿಡಿಯೋದ ಮೂಲಕ ಕ್ಷಮೆ ಮೂಲಕ ಒಂದು ನನ್ನ ಬೇಡಿಕೆ, ಕೋರಿಕೆ ಎರಡೂ ಇದೆ. ದಯವಿಟ್ಟು ರಾಜ್ ಕುಟುಂಬ ಅಥವಾ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯವರು ಕಂಠೀರವ ಸ್ಟುಡಿಯೋದಲ್ಲಿ ಅಂಬರೀಷ್ ಅಣ್ಣಂಗೆ ಹೇಗೆ ಜಾಗ ಕೊಟ್ಟರು, ಅದೇ ರೀತಿ ವಿಷ್ಣುವರ್ಧನ್ ಅವರಿಗೂ ಕೊಡಬೇಕು ಅಂತ ನನ್ನ ಕೋರಿಕೆ, ಮನವಿ. ಮತ್ತೊಂದು ಸರಿ ಆ, ರಾಜ್ ಕುಟುಂಬಕ್ಕೆ ನನ್ನ ಕ್ಷಮೆ. ಶಿವಣ್ಣ ಇರ್ಬೋದು, ರಾಘಣ್ಣ, ಕ್ಷಮಿಸಿ.